ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವ್ಲಾಗು ಥರ್ಸ್ಡೇ ವ್ಲಾಗ್ ಆಗಿದೆ. ಇವತ್ತು ನಮ್ಮ ಅಕ್ಕ ಅವರೆಲ್ಲ ಬಂದಿದ್ದರು ಮನೆಗೆ. ನಮ್ಮ ಅಕ್ಕ ಶಾಲಿನಿ ಅವ್ರ ಮನೆಗೆ ಬಂದಿದ್ದರು ಎಲ್ಲರೂ, ಚಿಟ್ಟೆ ಹಾಗೆ ರೇಣು ಅಕ್ಕೆ, ಅಮ್ಮು ಅಕ್ಕೆ ಅವರೆಲ್ಲ ಬಂದಿದ್ದರು. ಹಾಗೆ ಇವತ್ತು ಅವ್ರು ಬಂದಿರೋದಕ್ಕೋಸ್ಕರ ಹೋಳಿಗೆ ಒಂದಷ್ಟು ವೆರೈಟಿ ಅಡುಗೆನ ಮಾಡಿದ್ದಾರೆ. ಹಾಗೆ ನಮ್ಮ ಅಣ್ಣ ನಮ್ಮ ಅತ್ತಿಗೆನೂ ಕೂಡ ಬಂದಿದ್ದರು. ತುಂಬ ಸ್ಪೆಷಲ್ ವ್ಯಕ್ತಿನೂ ತೋರಿಸ್ತೀನಿ ನನಗೆ. ಇವನೇ ನಮ್ಮ ಅಣ್ಣನ ಮಗ ಮನಸ್ವಿನು. ಎಷ್ಟು ತರಲೆ ಅಂತ ಅಂದರೆ ಇವನಿದ್ರೇನೆ ಟೈಮ್ ಪಾಸ್ ಆಗೋದೇ ಗೊತ್ತಾಗಲ್ಲ. ಎಲ್ಲರೂ ಬ್ಯಾಟ್ ಬಾಲಲ್ಲಿ ಆಟ ಆಡಿಸಿದ್ರೆ ನಾವು ಸ್ಪೆಲ್ಲಿಂಗ್ ಕೇಳ್ಬಿಟ್ಟು ಆಟ ಆಡಿಸ್ತೀವಿ ಅವನ್ನ. ಅಂದರೆ ನಮ್ಮ ಸ್ಪೆಲ್ಲಿಂಗ್ಗಳನ್ನ ಹೇಳಿದ್ರೆ ಅವನು ಹೆಸ್ರುಗಳನ್ನ ಹೇಳ್ತಾನೆ, ಆ ಥರ ಹೇಳ್ಬಿಟ್ಟು ಆಟ ಆಡಿಸ್ತಿರ್ತೀವಿ. ಹಾಗೆ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಬಿರಿಯಾನಿ ಮಾಡಿದರು, ಹಾಗೆ ಪ್ರಾನ್ಸ್ ಕಬಾಬ್ ಮಾಡಿದ್ರು. ನಮ್ಮ ಭಾವನೆ ಮಾಡಿದ್ದು ಇದೆಲ್ಲ. ಸೊ ಎಲ್ಲ ಊಟ ಎಲ್ಲ ಮಾಡಿಕೊಂಡು ಅವನ ಜೊತೆ ಹಾಗೆ ಮಾತಾಡಿಸ್ಕೊಂಡು ಕೇಳ್ತಿದ್ರಿ. ನಾವುಗಳೆಲ್ಲರೂ ಸೇರಿಕೊಂಡು ಇವನ ಜೊತೆ ಆಟ ಆಡೋದು ಬೇರೆ ಥರ. ಈ ಬ್ಯಾಟ್ ಇಲ್ಲದೆ ಬಾಲ್ ಇಲ್ಲದೆ ಸುಮ್ಮನೆ ಕೂರಿಸ್ಕೊಂಡು ಆಟ ಆಡೋದು. ಅಂದರೆ ಅವ್ನು ಯಾವ ಥರ ಆಟ ಆಡ್ತಾನೆ ಅಂತ ಅಂದ್ಬಿಟ್ಟು ನಾನು ಫುಲ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ ನಾಳೆ ಹನ್ನೆರಡು ನಲ್ವತ್ತೈದಕ್ಕೆ. ಹೋಗಿ ಚೆಕ್ ಮಾಡಿ. Thank you.